ನಮಸ್ಕಾರ ರೀ. ಇವತ್ತು ಒಣ ಮೆಣಸಿನ್ಕಾಯಿಯಿಂದ ಕೆಂಪು ಚಟ್ನಿ ಮಾಡೋದು ತೋರಿಸ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನು ಒಂದು ಹಿಡಿ ತುಂಬ ತೆಗೆದು ಸಣ್ಣ ಉರಿಯೊಳಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡೋಣ. ಹೊತ್ತಬಾರ್ದವು, ಸೀದ ಹೋಗಬಾರ್ದು, ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅಷ್ಟು ಹುರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿಯೊಬ್ಬರ ಮನೆಯೊಳಗೂ ಈ ಚಟ್ನಿ ಇರಲೇಬೇಕು. ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ತಿದು ಬಿಸಿ ಬಿಸಿ ಜೋಳದ ರೊಟ್ಟಿಗೆ. ನೋಡಿರಿ, ಇಷ್ಟು ಹುರಿದ್ರೆ ಸಾಕು. ಒಂದು ಪ್ಲೇಟಿಗೆ ತೆಗೆದು ಸೈಡಿಗೆ ಇಡೋನು. ಮೆಂತೆ ಅರ್ಧ ಸ್ಪೂನ್ ಮೆಂತೆ, ಒಂದು ಕಡ್ಡಿ ಕರಿಬೇ. ಕರಿಬೇ ಜಾಸ್ತಿ ಬೇಡ, ಚಟ್ನಿ ಕಲರ್ ಚೇಂಜ್ ಆಕತಿ. ಎರಡು ಗಡ್ಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಬೇಕು. ಅರ್ಧ ಸ್ಪೂನ್ ಮೆಂತೆ, ಮೆಂತೆ ಜಾಸ್ತಿ ಬೇಡ, ಒಂದು ಕಡ್ಡಿ ಕರಿಬೇ, ಎರಡು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ತೊಗೊಂಡೇನು ಜವಾರಿ ಬೆಳ್ಳುಳ್ಳಿದು. ಒಂದು ಅರ್ಧ ಸ್ಪೂನ್ ಜೀರಿಗೆ ಫ್ರೈ ಮಾಡೋಣ. ಮೆಣಸಿನ್ಕಾಯಿ ತೆಗೆದಂಥ ಪ್ಲೇಟಿಗೆ ಇದನ್ನು ತಕ್ಕೊಳ್ಳೋಣ. ಎಲ್ಲಾದರೂ ಪಿಕ್ನಿಕ್ಕು ಟೂರು ಹೋದಾಗ ಯಾರ್ದಾರ ಮನೆಗೆ ಬುತ್ತಿ ಕಟ್ಕೊಂಡು ಹೋಗೋ ಮುಂದೆ ಬಹಳ ಮಸ್ತ್ ಆಕತ್ ನೋಡ್ರಿ ಇದು. ಮೆಣಸಿನ್ಕಾಯಿ ತೆಗೆದು ಪ್ಲೇಟ್ನಾಗ ತೆಗೆದು ಬಿಡೋಣ. ಮೆಣಸಿನ್ಕಾಯಿ ಖಾರ ಇರಬಾರ್ದು ಭಾಳ, ಬ್ಯಾಡಗಿ ಮೆಣಸಿನ್ಕಾಯಿಂದ ಮಾಡಬೇಕು, ಭಾರಿ ರುಚಿ ಆಗ್ತತಿ. ಇಲ್ಲಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿನಿ, ಅವ್ನು ಬಿಡಿಸಿ ಬಿಡಿಸಿ ಎಸಳು ಹುರಿಬೇಕು. ಇದಕ್ಕೂ ಎಣ್ಣೆ ಹಾಕಿ ಚೆಂದಾಗಿ ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಬೇಕು. ಇದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಿಂದ ಸ್ವಲ್ಪ ಕೊತ್ತಂಬರಿ ಹಾಕಿ ಬಾಡಿಸ್ಕೊಂಡು ಅದೇ ಪ್ಲೇಟಿಗೆ ತೆಗ್ಯೋಣ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಾಕಿನ ಹುರಿಯೋದು ಎಲ್ಲನೂ ಹುರಿದು ತಕ್ಕೊಂಡಿದ್ದಾತು. ಸ್ವಲ್ಪ ಆರಬೇಕಿದು, ಪೂರ್ತಿ ತಣ್ಣಗಾಗೋದು ಬೇಡ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ನಡಿತೈತಿ, ಚಂದ ಗ್ರೈಂಡ್ ಆಕೈತಿ.
ಮಿಕ್ಸಿ ಜಾರಿಗೆ ಹಾಕೋನು. ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ ಮೊದಲು. ಇಷ್ಟಾದ ನಂತರ ಇದಕ್ಕೆ ಹುಣಸೆಹಣ್ಣು ಬೆಲ್ಲ ಹಾಕಿ ಗ್ರೈಂಡ್ ಮಾಡೋಣ. ನೋಡಿರಿ, ಈ ಥರ ನೈಸಾಗಿ ರುಬ್ಕೊಂಡು ಅದೇ ಫ್ಯಾನ್ ಮೇಲೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಈ ಖಾರ ಹಾಕಿ ಒಂದೆರಡು ನಿಮಿಷ ಸಣ್ಣ ಉರಿಯೊಳಗೆ ಚಲೋ ಹೊತ್ನಾಗ ಕುದಿಸಿಬಿಡಬೇಕು. ಚೆಂದಾಗಿ ಕುದಿಸ್ಬೇಕು. ಆ ನಂತರ ಇವತ್ತು ಮಾಡಿದ್ದಕ್ಕಿಂತ ಚಟ್ನಿ ಮರುದಿವಸ ಭಾಳ ರುಚಿಯಾಗಿರ್ತತಿ. ಆನಂತರ ಕಲರ್ ಸೂಪರಾಗಿರ್ತದೆ. ತೋರಿಸ್ತಾನೆ ಈಗ ನೋಡಿರಿ, ಆರೆಂಜ್ ಟೈಪ್ ಐತಿ ಕಲರಿಗಿದು. ಇದನ್ನು ಚಲೋ ನಂಗೆ ಸಣ್ಣ ಉರಿಯೊಳಗೆ ಪಳಪಳ ಅಂತ ಕುದ್ಸೋಣ, ಒಂದು ಎರಡು ನಿಮಿಷ ಕುದಿಸ್ಬೇಕು. ಯಾಕಂದ್ರೆ ಹುಣಸೆಹಣ್ಣು ಬೆಲ್ಲ ಎಲ್ಲ ಹಸಿದು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ನೋಡಿರಿ, ಈ ಥರ ಕುದ್ದ ನಂತರ ಈ ಕಲರ್ ಐತಿ. ಮರುದಿವ್ಸ ತೋರಿಸ್ತಾನೆ ನೋಡಿರಿ, ಏನು ಸೂಪರ್ ಕಲರ್ ಬಂದೈತಿ ನೋಡಿರಿ. ಇಲ್ಲಿ ಕಲರ್ ನೋಡಿರಿ, ಟೇಸ್ಟು ಹಂಗಾಗಿರ್ತೈತಿ. ಇಲ್ಲಿ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ವಿಡಿಯೋದಾಗ ಸಿಗ್ತಾನೆ. ನಮಸ್ಕಾರ.